ನಾವಿಬ್ಬರು ಎಷ್ಟು ಕ್ಲೋಸ್ ಅಂದರೆ, ಸೆಕ್ಸ್ ವಿಡಿಯೋನಲ್ಲಿ ಬಾರೋ ಕತೆಗಳನ್ನ ಒಟ್ಟಿಗೆ ನೋಡಿ ಆನಂದಿಸುತ್ತಾ, ಲೈಂಗಿಕವಾಗಿ ಸುಖ ಪಡುತ್ತೇವೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಸೆಕ್ಸ್ ಲೈಫ್ನಲ್ಲಿ ಕೂಡ ನಮ್ಮದು ಸುಖವೇ ಸುಖ. ಹಾಗಾಗಿ ಇವತ್ತು ನಾನು ಇನ್ನೊಬ್ಬ ಗಂಡಸಿನ ಜೊತೆ ಬೈ ಮಿಸ್ಟೇಕ್ ನಡೆದ ಅನುಭವದ ಕತೆ ಹೇಳಲು ಬಂದಿದ್ದೇನೆ. ಬನ್ನಿ ಕತೆ ಶುರು ಮಾಡೋಣ. ಸಂದೀಪ್ ನನ್ನ ಗಂಡನ ಬೆಸ್ಟ್ ಫ್ರೆಂಡ್. ನೋಡೋಕೆ ಸುದೀಪ್ ಹಾಗೆ ಎತ್ತರವಾಗಿ ಒಳ್ಳೆ ಪರ್ಸನಾಲಿಟಿ ಹೊಂದಿದ್ದಾರೆ. ಒಳ್ಳೆ ಬಿಸಿನೆಸ್ ಮ್ಯಾನ್ ಕೂಡ, ಒಳ್ಳೆ ಗೂಡು ಪಾರ್ಟಿ ಕೂಡ ಹೌದು. ಸಂದೀಪ್ ಬಗ್ಗೆ ಎಷ್ಟೇ ಹೊಗಳಿದರೂ ಸಾಲದು. ಇನ್ನು ಅವನ ಹೆಂಡತಿ ಭಾರತಿ ಯಾವ ಸಿನಿಮಾ ಹೀರೋಯಿನ್ಗೂ ಕಡಿಮೆ ಇಲ್ಲದಂತೆ ಇದ್ದಾಳೆ. ಜೊತೆಗೆ ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಹೌದು. ನಮ್ಮ ನಮ್ಮಲ್ಲಿ ಆಗಾಗ್ಗೆ ಸೆಕ್ಸ್ ಬಗ್ಗೆ ಫ್ರೀ ಆಗಿ ಮಾತಾಡೋದು ಕಾಮನ್ ಆಗಿತ್ತು. ನಾವು ಸಮಯ ಸಿಕ್ಕಾಗ ನಾಲ್ಕು ಜನ ಒಟ್ಟಿಗೆ ಟೂರ್ ಹೋಗೋದು ಮಾಡುತ್ತಿದ್ದೆವು. ಸಂದೀಪ್ ಕೆಲವು ಸಲ ನನ್ನ ಗಂಡನಿಗೆ ಹಣಕಾಸಿನ ವಿಷಯದಲ್ಲಿ ಸಹಾಯ ಮಾಡಿದ್ದ. ಎಷ್ಟೇ ಆಗಲಿ ಗೂಡು ಪಾರ್ಟಿ ಅಲ್ವಾ, ಸೊ ಇದು ನಮ್ಮ ನಮ್ಮ ನಡುವಿನ ಆತ್ಮೀಯತೆ. ನಮ್ಮ ಮನೆ, ಸಂದೀಪ್ ಆಫೀಸಿಗೆ ಹೋಗೋ ದಾರಿಯಲ್ಲಿ ಇರೋದು. ನಾನು ಅವರ ಫೋನ್ ಇಟ್ಟ ಮೇಲೆ ನನ್ನ ಕೆಲಸಗಳನ್ನ ಮಾಡಿ ಸ್ನಾನಕ್ಕೆ ಹೋದೆ. ನಾನು ಬಾತ್ ರೂಮಿನಲ್ಲಿ ಇರೋವಾಗ ಬೆಲ್ ರಿಂಗಾಯ್ತು. ನಾನು ಜಲ್ದಿ ಜಲ್ದಿ ಬ್ಲೌಸ್ ಮತ್ತೆ ಲಂಗ ಹಾಕಿಕೊಂಡು, ಸೀರೆನ ಹಾಗೆ ಸುತ್ತಿಕೊಂಡು ಬಂದೆ. ನಾನು ಒಳಗೆ ಬ್ರಾ ಮತ್ತೆ ಪ್ಯಾಂಟಿ ಹಾಕಿರಲಿಲ್ಲ. ಹಾಗೆಯೇ ಬಂದು ಬಾಗಿಲು ತೆಗೆದೆ. ನನಗೆ ಗೊತ್ತಿತ್ತು ಅದು ಸಂದೀಪಿಯೇ ಇರಬೇಕು ಅಂತ. ಬಾಗಿಲು ತೆಗೆದೆ. ನನ್ನ ಮುಂದೆ ಸಂದೀಪ್ ಇದ್ದರು. ನಾನು ಒಳಗೆ ಬರೋಕೆ ಹೇಳಿದೆ. ಒಳಗೆ ಬರುತ್ತಿದ್ದಂತೆ ಸಂದೀಪ್ ಫೋನ್ನಲ್ಲಿ ಮಾತಾಡಿದಕ್ಕೆ ಸಾರಿ ಕೇಳಿದರು. ಸಾರಿ ದಾಮಿನಿ, ನಾನು ಕೋಪದಲ್ಲಿ ಜಾಸ್ತಿನೇ ಮಾತಾಡಿಬಿಟ್ಟೆ. ಆದರೆ ನಿನ್ನ ಫ್ರೆಂಡ್ ಭಾರತಿದು ಜಾಸ್ತಿ ಆಗಿದೆ. ಒಂದು ಸೆಕ್ಸ್ ಮಾಡೋಕೆ ಬಿಡೋಲ್ಲ, ಅದರ ಮೇಲೆ ಎಲ್ಲದಕ್ಕೂ ಅನುಮಾನ ಪಡುತ್ತಾಳೆ ಅಂದರು. ನಾನು it's okay, ನನಗೆ ಗೊತ್ತು ನಿನ್ನ ಬಗ್ಗೆ, ನನ್ನ ಗಂಡನಿಗಿಂತ ನಿನ್ನ ಬಗ್ಗೆ ನನಗೆ ನಂಬಿಕೆ ಇದೆ ಅಂತ ಹೇಳಿದೆ. ಮತ್ತೆ ಸಂದೀಪ್ ಅಲ್ಲೇ ಹಾಲ್ನಲ್ಲಿ ಸೋಫಾದಲ್ಲಿ ಕೂತು ಅಳೋದಕ್ಕೆ ಶುರು ಮಾಡಿದರು. ನಾನು ನೀರು ತಂದು ಕೊಟ್ಟು ಮತ್ತೆ it's okay, ನೀವು ಇಷ್ಟು ಸ್ಟ್ರಾಂಗ್ ಆಗಿದ್ದುಕೊಂಡು ಒಳ್ಳೆ ಚಿಕ್ಕ ಮಕ್ಕಳ ಹಾಗೆ ಅಳೋದ ಅಂತ ಸಮಾಧಾನ ಪಡಿಸೋಕೆ ನೋಡಿದೆ. ಸ್ವಲ್ಪ ಹೊತ್ತು ಹಾಗೆ ಮಾತಾಡುತ್ತಾ ಇದ್ವಿ. ಮತ್ತೆ ನಾನು ಅವರನ್ನ ನಗಿಸೋಕೆ ಅಂತ, ಹಾಗಾದರೆ ಕಳ್ಳ, ನಿಜವಾಗ್ಲು ನನ್ನ ಮೊಲೆನ ನೋಡುತ್ತೀರಾ ಅಂತ ಕೇಳಿದೆ. ಆಗ ಸಂದೀಪ್ ನಕ್ಕರು. ಮತ್ತೆ ನೀರು ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆದರು. ಮತ್ತೆ ನಾವು ಅದು ಇದು ಅಂತ ಮಾತಾಡಿದ ಮೇಲೆ ಅವರು ಹೊರಡೋಕೆ ನಿಂತರು. ಆಗ ನಾನು ಗಮನಿಸುತ್ತಲೇ ಇದ್ದೆ, ಸಂದೀಪ್ ನಿಜವಾಗಲೂ ನನ್ನ ಮೊಲೆನ ಗುರ್ರಾಯಿಸುತ್ತಲೇ ಇದ್ದರು. ಅವರನ್ನ ಕಳಿಸೋಕೆ ಬಾಗಿಲು ಹತ್ತಿರ ಹೋಗುತ್ತಾ ಮತ್ತೆ ಸ್ವಲ್ಪ ಬುದ್ಧಿ ಹೇಳಿ, ಜಗಳ ಆಡಬೇಡಿ ಅಂತ ಹೇಳಿದೆ. ಸಂದೀಪ್ ಬಾಗಿಲು ಹತ್ತಿರ ಹೋಗಿ ಇನ್ನೇನು ಬಾಗಿಲು ತೆಗೆಯಬೇಕು ಅನ್ನುವಾಗ ನನ್ನ ಕಡೆ ತಿರುಗಿ, ದಾಮಿನಿ ನಿನ್ನ ಮೊಲೆಗಳು ಬ್ರಾ ಇಲ್ಲದೆ ತುಂಬಾ ಚೆನ್ನಾಗಿವೆ ಅಂದರು. ನಾನು ಅವರಿಗೆ ಹಿಂದೆಯಿಂದ ಒಂದು ಹೊಡೆದು, ಛೀ ಬರೀ ಪೋಲಿ ಬುದ್ಧಿ ಅಂದೆ. ಆಗ ಸಂದೀಪ್ ನನ್ನ ಕೈ ಹಿಡಿದುಕೊಂಡು ಸೀರಿಯಸ್ ಆಗಿ, ದಾಮಿನಿ ನಾನು ಒಂದೇ ಒಂದು ಸಲ ನಿನ್ನ ಮೊಲೆ ನೋಡಬೇಕು ಪ್ಲೀಸ್ ಅಂದರು. ಅದಕ್ಕೆ ನಾನು ಅದೆಲ್ಲ ಆಗೋಲ್ಲ, ಏನಿದು ಹುಚ್ಚುಚ್ಚಾಗಿ, ಮೊದಲು ನೀನು ಹೋಗು ಅಂದೆ. ಸಂದೀಪ್ ನನ್ನ ರಿಕ್ವೆಸ್ಟ್ ಮಾಡುತ್ತಾ ಇದ್ದರು. ಸಂದೀಪ್ ನನಗೆ ಯಾವಾಗಲೂ ಒಂದು ತರ ಫೇವರೆಟ್. ನಾನು ಒಂದು ಸಲ ಯೋಚನೆಗೆ ಬಿದ್ದೆ. ಹಾಗೆ ಯೋಚಿಸುತ್ತಾ ಕಳೆದು ಹೋದೆ. ಆಗ ಸಂದೀಪ್ ನನ್ನ ಭುಜ ಹಿಡಿದು ಅಲ್ಲಾಡಿಸಿ ಮತ್ತೆ ಪ್ಲೀಸ್ ಪ್ಲೀಸ್ ಅಂತ ಕೇಳಿಕೊಂಡರು. ನಾನು ಆಯ್ತು, ಆದರೆ ನೀನು ಕಮ್ಮಿ ಅಂದರೂ ಆರು ಹೆಜ್ಜೆ ದೂರದಲ್ಲಿ ನಿಂತು ನೋಡಬೇಕು, ಮುಟ್ಟೋ ಹಾಗಿಲ್ಲ, ಮತ್ತೆ ಬರೀ ಹತ್ತು ನಿಮಿಷ ಅಷ್ಟೇ, ಓಕೆನಾ?
ಅಂತ ಕೇಳಿದೆ. ಸಂದೀಪ್ ಓಕ ಅಂದರು. ಮತ್ತೆ ಒಳಗೆ ಬಂದು ಸೋಫಾದಲ್ಲಿ ಕೂತರು. ನಾನು ಬೆಡ್ ರೂಮಿಗೆ ಹೋಗಿ ನನ್ನ ಸೀರೆಯನ್ನ ಸರಿ ಉಟ್ಟುಕೊಂಡು ಬಂದೆ. ಸಂದೀಪ್ ಕೂತಿದ್ದ ಎದುರಿನ ಸೋಫಾದಲ್ಲಿ ಕೂತೆ. ಅದು ಆರು ಹೆಜ್ಜೆಗಳ ಅಂತರ ಇತ್ತು. ನನ್ನ ನೋಡುತ್ತಾ ಸಂದೀಪ್ ಸ್ಮೈಲ್ ಮಾಡಿದರು. ನಾನೂ ಮಾಡಿದೆ. ಅವತ್ತು ನನ್ನ ಹಣೆ ಬರಹ ಸರಿ ಇರಲಿಲ್ಲ. ಮೊದಲನೇ ಸಲ ಇನ್ನೊಬ್ಬರ ಎದುರು, ಅದೂ ಕೂಡ ನಾನು ಇಷ್ಟಪಡೋ ಒಬ್ಬ ಬೆಸ್ಟ್ ಫ್ರೆಂಡ್ ಮುಂದೆ ನನ್ನ ಎದೆಯನ್ನ ಬೆತ್ತಲೆ ಮಾಡುತ್ತಿದ್ದೆ.
ಅವರು ಮತ್ತೆ ಸ್ಮೈಲ್ ಮಾಡುತ್ತಾ, ಪ್ಲೀಸ್. ಬೇಗ. ನನಗೆ ಕಂಟ್ರೋಲ್ ಆಗ್ತಾ ಇಲ್ಲ ಅಂದರು. ನಾನು ನನ್ನ ಸೆರಗು ತೆಗೆದೆ. ಬ್ಲೌಸ್ನ ಹುಕ್ ಬಿಚ್ಚೋಕೆ ಶುರು ಮಾಡಿದೆ. ಒಂದು, ಎರಡು, ಮೂರು, ನಾಲ್ಕು, ಮತ್ತೆ ಕೊನೆದು ಐದು. ಓಹ್, ಇದೆಲ್ಲಾ ನೆನೆಸಿಕೊಂಡು ನನ್ನಲ್ಲೂ ಕೂಡ ಉದ್ರೇಕ ಆಗ್ತಾ ಇದೆ. ಕೊನೆಗೆ ನನ್ನ ಬ್ಲೌಸ್ ಬಿಚ್ಚಿ, ಪೂರ್ತಿ ಬೆತ್ತಲೆ ಮೊಲೆಗಳನ್ನ ಅವರಿಗೆ ತೋರಿಸಿದೆ. ನನ್ನ ಮೊಲೆಗಳು ದೊಡ್ಡ ದೊಡ್ಡ ಮಾವಿನ ಹಣ್ಣುಗಳ ಥರ ದೊಡ್ಡದ್ದಾಗಿ ಇದ್ದಾವೆ. ಅದರ ಮಧ್ಯೆ ದೊಡ್ಡದಾದ ಸರ್ಕಲ್. ಸಂದೀಪ್ ಒಂದೇ ಸಮನೇ ನನ್ನ ಕಡೆ ನೋಡುತ್ತಾ ಇದ್ದರು. ಐದು ನಿಮಿಷ ಹಾಗೆ ನೋಡುತ್ತಾ ಇದ್ದರು.
ನನಗೆ ನಾಚಿಕೆಯಲ್ಲಿ ಹುಚ್ಚು ಹಿಡಿಯುತ್ತಾ ಇತ್ತು. ಹಾಗೆ ನೋಡುತ್ತಾ ಸಂದೀಪ್ ಮೇಲೆ ಎದ್ದರು. ಆಗ ನಾನು, ಇಲ್ಲ, ನಾನು ಓಡಿ ಹೋಗುತ್ತೀನಿ ಬೆಡ್ ರೂಮಿಗೆ ಅಂದೆ. ಅದಕ್ಕೆ ಸಂದೀಪ್ ಓಕೆ ಓಕೆ ಪ್ಲೀಸ್ ಹೋಗಬೇಡ, ನಾನು ನಿನ್ನ ಮೊಲೆಗಳನ್ನ ಚೆನ್ನಾಗಿ ನೋಡಬೇಕು ಅಂದರು. ನಾನು ಸರಿ ಅಂತ ಹಾಗೆ ಕೂತಿದ್ದೆ. ಸಂದೀಪ್ ಮತ್ತೆ, ದಾಮಿನಿ ಪ್ಲೀಸ್ ಒಂದೇ ಒಂದು ಸಲ ಕೈಯಲ್ಲಿ ಹಿಡಿದು ಪ್ರೆಸ್ ಮಾಡ್ಲಾ ಅಂತ ಕೇಳಿದರು. ನಾನು ಸರಿ ಅಂತ ತಲೆ ಆಡಿಸಿದೆ. ಹತ್ತಿರ ಬಂದು ನನ್ನ ಮೊಲೆನ ಮೆಲ್ಲಗೆ ಪ್ರೆಸ್ ಮಾಡೋಕೆ ಶುರು ಮಾಡಿದರು. ಆಗ ನಾನು ಆಕಾಶದಲ್ಲಿ ತೇಲೋ ಅನುಭವ ಆಯ್ತು. ಅಷ್ಟೊತ್ತಿಗೆ ಸಂದೀಪ್ಗೆ ತಡೆದುಕೊಳ್ಳೋಕೆ ಆಗದೆ ಅವರ ಜೀನ್ಸ್ ಪ್ಯಾಂಟ್ ಜಿಪ್ ಓಪನ್ ಮಾಡಿ ತುಣ್ಣೆ ಆಚೆ ಎಳೆದು ಅಲ್ಲಾಡಿಸೋಕೆ ಶುರು ಮಾಡಿದರು. ಓಹ್, ಏನಿಲ್ಲ ಅಂದರೂ ಎಂಟು ಇಲ್ಲ ಒಂಬತ್ತು ಇಂಚು ಉದ್ದದ ಜೊತೆಗೆ ದಪ್ಪ ಇರೋ ತುಣ್ಣೆ. ನಾನು ಎಷ್ಟೇ ಬೇಡ ಬೇಡ ಅಂತ ಅಂದರೂ ನನ್ನ ಮಾತು ಕೇಳಲಿಲ್ಲ. ದಾಮಿನಿ ಪ್ಲೀಸ್ ಲೀಕ್ ಆದ ಮೇಲೆ ಹೋಗಿಬಿಡುತ್ತೀನಿ ಅಂದರು. ನಾನು ಅವರ ದೊಡ್ಡ ತುಣ್ಣೆಯನ್ನೇ ನೋಡುತ್ತಾ ಇದ್ದೆ. ನನಗೆ ಸೆಕ್ಸ್ ಆವರಿಸಿಕೊಂಡಿತ್ತು. ನನಗೆ ಗೊತ್ತಿಲ್ಲದೆ ನನ್ನ ಕೈ ನನ್ನ ಲಂಗದ ಒಳಗೆ ಸೇರಿತು. ಆಗ ಸಂದೀಪ್ ನನಗೆ ನಿನ್ನ ತುಲ್ಲು ನೋಡಬೇಕು ಅಂದರು. ನಾನು ತಕ್ಷಣ ನನ್ನ ಲಂಗವನ್ನ ಮೇಲೆ ಮಾಡಿದೆ. ಅವರು ನನ್ನ ತುಲ್ಲು ನೋಡಿ ಹುಚ್ಚು ಹಿಡಿದು ಕೆಳಗೆ ಬಂದು ನನ್ನ ಕಾಲುಗಳ ಮಧ್ಯೆ ಕೂತು ನನ್ನ ತುಲ್ಲು ನೋಡುತ್ತಿದ್ದರು. ನಾನು ತಡೆಯೋದಕ್ಕೆ ಏನೇ ಪ್ರಯತ್ನ ಪಟ್ಟರೂ ಅದು ವೇಸ್ಟ್ ಆಯ್ತು. ಸಂದೀಪ್, ದಾಮಿನಿ, ನಿನ್ನ ತುಲ್ಲಿನ ವಾಸನೆ ನೋಡಬೇಕು. ನನಗೂ ಚೂಲು ಹತ್ತಿದ್ದರಿಂದ ಅವರಿಗೆ ಮೂಸಿ ನೋಡೋಕೆ ಓಕೆ ಅಂದೆ. ಆದರೆ ಮುಟ್ಟಬಾರದು ಅಂದೆ. ಆಗ ಸಂದೀಪ್ ತನ್ನ ಮೂಗನ್ನು ನನ್ನ ತುಲ್ಲಿನ ಹತ್ತಿರ ತಂದರು. ನಾನು ಕಣ್ಣು ಮುಚ್ಚಿ ಅವರ ಬಿಸಿ ಉಸಿರು ನನ್ನ ತುಲ್ಲಿಗೆ ಬಡಿಯುತ್ತಿರೋದು ಫೀಲ್ ಮಾಡುತ್ತಿದ್ದೆ. ಆಗ ಬೈ ಮಿಸ್ಟೇಕ್ ಆಗಿ ಅವರ ಮೂಗು ನನ್ನ ತುಲ್ಲಿಗೆ ಟಚ್ ಆಯ್ತು. ಆಗ ನಾನು ನನ್ನ ಕಾಲುಗಳನ್ನ ಅಗಲಿಸಿ ಮೇಲೆ ಮಾಡಿ ಅವರ ಭುಜದ ಮೇಲೆ ಹಾಕಿದೆ. ಹಾಗೆ ನನ್ನ ಕೈ ಅವರ ತಲೆ ಹಿಡಿದು ಹಾಗೆ ನನ್ನ ತುಲ್ಲಿಗೆ ಒತ್ತಿಕೊಂಡೆ. ಸಂದೀಪ್ ನನ್ನ ತುಲ್ಲಿಗೆ ಕಿಸ್ ಮಾಡಿ ನೆಕ್ಕೋಕೆ ಶುರು ಮಾಡಿದ. ಓಹ್ ಆಹ್, ಎಂತಾ ಫೀಲಿಂಗ್. ನನ್ನ ಮೈಮೇಲೆ ಸಾವಿರ ಚಿಟ್ಟೆಗಳು ಓಡಾಡಿದ ಹಾಗೆ ಆಯ್ತು. ನಾನು ಚೂಲು ತುಂಬಿ ಹುಚ್ಚಿ ಆಗಿದ್ದೆ. ನಾನು ನನ್ನ ಕಂಟ್ರೋಲ್ ತಪ್ಪಿ ಸಂದೀಪ್ಗೆ ನನ್ನ ತುಲ್ಲು ಜೋರಾಗಿ ನೆಕ್ಕಿಸಿಕೊಳ್ಳುತ್ತಿದ್ದೆ. ಸಂದೀಪ್ನ ನಾಲಿಗೆ ನನ್ನ ತುಲ್ಲಿನ ಜೊತೆ ಚೆನ್ನಾಗಿ ಆಟ ಆಡುತ್ತಿತ್ತು. ನನ್ನ ಗಂಡನ ಜೊತೆ ಕೇಯಿಸಿಕೊಳ್ಳುವುದಕ್ಕೆ ಮುಂಚೆ ತುಲ್ಲು ನೆಕ್ಕಿಸಿಕೊಳ್ಳುತ್ತಿದ್ದೆ. ಹಾಗೆ ಒಂದೇ ಸಮನೆ ಹದಿನೈದು ನಿಮಿಷ ತುಲ್ಲು ನೆಕ್ಕಿದ ಸಂದೀಪ್, ಅಷ್ಟರಲ್ಲಿ ನನ್ನಲ್ಲಿ ರಸ ಉಕ್ಕಿ ಬರುತ್ತಿತ್ತು. ಊಹ್ ಆಹ್ ಹಹ್ಮ್ ಅಂತ ಮೂಲುಗುತ್ತಲೇ ಸಂದೀಪ್ ಬಾಯಿಗೆ ರಸ ಸುರಿಸಿದೆ. ಆಗ ಸಂದೀಪ್ನ ಮುಖವನ್ನ ನನ್ನ ತುಲ್ಲಿಗೆ ಗಟ್ಟಿಯಾಗಿ ಹಿಡಿದುಕೊಂಡೆ. ಸಂದೀಪ್ ಆಗ ನನ್ನ ತುಲ್ಲು ಕಚ್ಚಿದ. ಮತ್ತೆ ರಸ ಕುಡಿದು ಸಂದೀಪ್ ಮೇಲೆ ಎದ್ದ.
ಈಗ ನನ್ನ ಸರದಿ. ಸಂದೀಪ್ ತನ್ನ ಪ್ಯಾಂಟ್ ಬಿಚ್ಚಿ ಸೋಫಾ ಮೇಲೆ ಕೂತ. ನಾನು ಅವನ ತುಣ್ಣೆಗೆ ಕೈ ಹಾಕಿದೆ. ಆಹ್, ಬಿಸಿ ಬಿಸಿ ಇತ್ತು. ಮೊದಲು ನನ್ನ ನಾಲಿಗೆನ ಅದರ ತುದಿ ಮೇಲೆ ಇಟ್ಟೆ, ಮತ್ತೆ ಮೆಲ್ಲಗೆ ಕಿಸ್ ಮಾಡಿದೆ. ಹಾಗೆ ಮೆಲ್ಲಗೆ ನನ್ನ ಬಾಯೊಳಗೆ ತೆಗೆದುಕೊಂಡೆ. ಆದರೆ ಪೂರ್ತಿ ಒಳಗೆ ಹೋಗುತ್ತಿರಲಿಲ್ಲ, ಅಷ್ಟು ದೊಡ್ಡ ತುಣ್ಣೆ. ನಾನು ಹಾಗೆ ಬಾಯಲ್ಲಿ ಇಟ್ಟುಕೊಂಡು ಚೀಪುತ್ತಾ ಬ್ಲೋ ಜಾಬ್ ಕೊಟ್ಟೆ. ಸಂದೀಪ್ ಸುಖದಲ್ಲಿ ಎಂಜಾಯ್ ಮಾಡುತ್ತಿದ್ದ. ಸಂದೀಪ್ ನನ್ನ ತಲೆ ಹಿಡಿದು ತುಣ್ಣೆಗೆ ಒತ್ತಿಕೊಳ್ಳುತ್ತಿದ್ದ. ಸ್ವಲ್ಪ ಹೊತ್ತಿಗೆ ತುಣ್ಣೆಯಿಂದ ರಸ ಬಿಟ್ಟು ನನಗೆ ಕುಡಿಸಿದ. ಮತ್ತೆ ನನ್ನ ಮೇಲೆ ಎಳೆದುಕೊಂಡು ತುಟಿಗೆ ಕಿಸ್ ಮಾಡುತ್ತಾ, ಹಾಗೆ ಕುತ್ತಿಗೆ, ಎದೆ ಮೇಲೆ ಕಿಸ್ ಮಾಡಿ, ನನ್ನ ಎಲ್ಲಾ ಬಟ್ಟೆ ಬಿಚ್ಚಿ ಎಸೆದ. ನಾನೀಗ ಸಂದೀಪ್ ಮುಂದೆ ಪೂರ್ತಿ ಬೆತ್ತಲೆ ನಿಂತಿದ್ದೆ. ಇನ್ನು ಅವನ ತುಣ್ಣೆ ಮುದುರಿಕೊಂಡಿತ್ತು. ನಾವು ಹಾಗೆ ಸೋಫಾದಲ್ಲಿ ಒಬ್ಬರನ್ನೊಬ್ಬರು ಮುದ್ದಾಡುತ್ತಾ, ಅದು ಇದು ಮಾತಾಡುತ್ತಾ ಇರುವಾಗ ಹಾಗೆ ಅವನ ತುಣ್ಣೆ ಮೇಲೆ ಕೈ ಆಡಿಸುತ್ತಾ ಎಬ್ಬಿಸಿದೆ. ಆಗ ಸಂದೀಪ್ ನನ್ನ ಎತ್ತಿಕೊಂಡು ಬೆಡ್ ರೂಮಿಗೆ ಬಂದು ನನ್ನ ಬೆಡ್ ಮೇಲೆ ಮಲಗಿಸಿದ. ನನ್ನ ಕಾಲುಗಳನ್ನ ಅಗಲಿಸಿ, ಮಧ್ಯೆ ಬಂದವನೇ ಸೀದಾ ನನ್ನ ತುಲ್ಲಿನ ಮೇಲೆ ತುಣ್ಣೆ ಇಟ್ಟು ಉಜ್ಜಿದ. ನನಗೆ ತಡೆದುಕೊಳ್ಳೋಕೆ ಆಗದೆ ತುಣ್ಣೆಯನ್ನ ಹಿಡಿದುಕೊಂಡು ಮೆಲ್ಲಗೆ ತುಲ್ಲಿಗೆ ತೂರಿಸಿಕೊಂಡೆ. ಅಬ್ಬಾ, ಒಳಗೆ ಹೋಗೋದು ಕಷ್ಟ ಆಗ್ತಾ ಇತ್ತು. ಆಗ ಸಂದೀಪ್ ಮೆಲ್ಲಗೆ ತುಲ್ಲಿನ ಮೇಲೆ ಉಜ್ಜುತ್ತಾ ಉಜ್ಜುತ್ತಾ ಒಂದೇ ಸಲಕ್ಕೆ ಒಳಗೆ ನುಗ್ಗಿಸಿದ. ಅಬ್ಬಾ, ತುಲ್ಲಿನ ತುಂಬಾ ಏನೋ ತುಂಬಿಕೊಂಡ ಹಾಗೆ ಅನಿಸಿತು. ಮತ್ತೆ ಹಾಗೆ ನನ್ನ ಮೇಲೆ ಮಲಗಿ, ನನ್ನ ಮೊಲೆ ಚೀಪುತ್ತಾ, ನನ್ನ ಕಿಸ್ ಮಾಡುತ್ತಾ ಒಂದು ಐದು ನಿಮಿಷ ಸುಮ್ಮನೆ ಇದ್ದು, ಆಮೇಲೆ ಸೊಂಟ ಆಡಿಸೋಕೆ ಸ್ಟಾರ್ಟ್ ಮಾಡಿದ. ಮೊದಲೇ ಸೆಕ್ಸ್ ಇಲ್ಲದೆ ಬರಗೆಟ್ಟಿದ ಸಂದೀಪ್ ನನ್ನನ್ನ ಸಿಕ್ಕ ಸಿಕ್ಕ ಹಾಗೆ ಕೇಯುತ್ತಾ ಇದ್ದ. ನನಗೋ ಇದು ಒಂದು ತರ ಬೇರೆ ಅನುಭವ. ನಾನು ಕೂಡ ಸ್ವಲ್ಪ ನೋವು ಅನಿಸಿದರೂ ಎಂಜಾಯ್ ಮಾಡುತ್ತಿದ್ದೆ. ಅವತ್ತು ಸಂದೀಪ್ ಹಿಂದಿಂದೆ ನನ್ನನ್ನ ಮೂರು ಗಂಟೆಗಳ ಕಾಲ ಕೇದು ಕೇದು ಅವನ ಅಷ್ಟು ದಿನದ ಆಸೆಯನ್ನ ತೀರಿಸಿಕೊಂಡು, ನನ್ನ ತುಲ್ಲು, ತೊಡೆ, ಹಾಗೆ ಬೆಡ್ ಕೂಡ ಒದ್ದೆ ಮಾಡಿದ. ಕೊನೆಗೆ ಬೈ ಮಿಸ್ಟೇಕ್ ನಿಂದ ಆದ ಅನುಭವ ಸಖತ್ ಮಜಾ ಕೊಟ್ಟಿತು. ಇದಾದ ಮೇಲೆ ಸಂದೀಪ್ ಮತ್ತೆ ಯಾವತ್ತೂ ಕೂಡ ಬೇಕು ಅಂತ ಕೇಳಿಲ್ಲ. ಆದರೂ ಕೂಡ ನಾವಿಬ್ಬರೂ ಈಗಲೂ ಬೆಸ್ಟ್ ಫ್ರೆಂಡ್ಸ್ ತರ ಇದ್ದೀವಿ. ನನ್ನ ಗಂಡನಿಗೆ ಆಗಲಿ, ಭಾರತಿಗೆ ಆಗಲಿ ಇದೆಲ್ಲ ಯಾವುದು ಗೊತ್ತೇ ಇಲ್ಲ. ಇಲ್ಲಿಗೆ ಈ ಕತೆ ಮುಗಿಯುತ್ತದೆ. ಗೆಳೆಯರೇ, ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.